ಸೊ ಈ ಡ್ರಗ್ ಅಬ್ಯೂಸ್ ಏನು ನಡೀತಾ ಇದೆ ರಾಜ್ಯದಲ್ಲಿ, ಇದನ್ನು ತಡೆಗಟ್ಟಲಿಕ್ಕೆ
ಝೀರೋ ಟಾಲರೆನ್ಸ್, ಝೀರೋ ಟಾಲರೆನ್ಸ್ ಅಸೆಂಬ್ಲಿಯಲ್ಲಿ.
ಸೊ ಇದನ್ನು ಈಗ ತೊಡೆದಾಕಲಿಕ್ಕೆ ಎಲ್ಲ ಪ್ರಾಮಾಣಿಕ ಪ್ರಯತ್ನಗಳನ್ನು ಸರ್ಕಾರ ಮಾಡ್ತದೆ. ಅದಕ್ಕೋಸ್ಕರ ಈ ಎಲ್ಲ ಕ್ರಮಗಳನ್ನು ಕೂಡ ಇವತ್ತು ತಗೊಳ್ತಾ ಇದ್ದೀವಿ. ನೀವೇನಾದ್ರು ಸಲಹೆಗಳು ಕೊಟ್ಟರೆ ಆ ಸಲಹೆಗಳನ್ನು ಕೂಡ ಗಂಭೀರವಾಗಿ ಪರಿಗಣಿಸ್ತೀವಿ.
ಸರ್, ನಿಮ್ಮ ಪೊಲೀಸ್ ಅಧಿಕಾರಿಗಳು.
ತಾಳಪ್ಪ, ನೀನು ಯಾಕೆ ಸುಮ್ಮನೆ ಇರೋದೇ ಇಲ್ವಲ್ಲ, ಆಮೇಲೆ ಆಮೇಲೆ ಕೇಳು ತಾಳಪ್ಪ. ಸೊ ಇದರಿಂದ ಏನಾಗುತ್ತೆ, ಹೆಚ್ಚಾಗಿ ವಿದ್ಯಾರ್ಥಿಗಳು ಮೇಲೆ ದುಷ್ಪರಿಣಾಮ ಬೀರ್ತದೆ,
ಯುವಕರು,
ಯುವಕರ ಮೇಲೆ ಪರಿಣಾಮ ಬೀರ್ತದೆ. ಆಮೇಲೆ ಇತ್ತೀಚಿನ ವರದಿಗಳು ನಾವು ನೋಡಿದಾಗ ಕೆಲವರು ಡ್ರಗ್ಸ್ನ ಇದರಲ್ಲಿ ನಿಶೆ ಬಂದು criminal Activities ಹೆಚ್ಚಾಗಿರ್ತಕ್ಕಂಥದ್ದನ್ನು ಕೂಡ ಕಾಣ್ತಾ ಇದ್ದೀವಿ ನಾವು.
Crime activities.
ನಿಶೆನಲ್ಲಿ ಚಾಕು ಹಾಕ್ಬಿಡೋದು,
ಕಳ್ತನ,
ಕಳ್ತನ ಮಾಡಿಬಿಡೋದು, ಅಥವಾ ಇನ್ಯಾವುದೋ ಕ್ರಿಮಿನಲ್ ಆ್ಯಕ್ಟಿವಿಟಿ ಮಾಡೋದು, ಈ ಥರದವೆಲ್ಲ ನೋಡ್ತಾ ಇದ್ದೀವಿ. ಸೊ ಅದಕ್ಕೆ ಟಾಸ್ಕ್ ಫೋರ್ಸ್ನ ಹೋಮ್ ಮಿನಿಸ್ಟರ್ನೇ ಮಾಡಿದ್ದೀವಿ. ಹೋಮ್ ಮಿನಿಸ್ಟ್ರು ಆಗಿಂದಾಗಿ ಸಭೆ ಮಾಡಿ, ಮೇಲಿನ ಮೇಲೆ ಸಭೆ ಮಾಡಿ ಇವಕ್ಕೆಲ್ಲ
ಮೆಡಿಕಲ್ ಶಾಪ್ಗಳಲ್ಲಿ
ಅದೇ ಅದಕ್ಕೆ ಹೆಲ್ತ್ ಮಿನಿಸ್ಟ್ರು
ಅದೇ ಅದರದ್ದು ಇದೆ. ಈ ಓಪಿಯಾಯ್ಡ್ಸ್ ಎಲ್ಲ ಮಾರಾಟ ಆಗುತ್ತಲ್ಲ ಅದು.
ಅಲ್ಲ, ಯಾವ ಥರ ಈಗ ಪ್ರಿಸ್ಕ್ರಿಪ್ಷನ್ನು ಬಿಟ್ಟೇನೆ 90% ಮೆಡಿಕಲ್ ಶಾಪ್ಗಳಲ್ಲಿ ಕೆಮ್ಮಿನ ಔಷಧಿ ಎಲ್ಲ ಕೊಡ್ತಾರೆ.
ಅದು ಈಗ ತಮ್ಗೆ ಗೊತ್ತಿರ್ಬೋದು, ಹೋದ ತಿಂಗಳು ನಾವು ಡ್ರೈವ್ ಮಾಡಿ 25 ಮೆಡಿಕಲ್ ಶಾಪ್ಸ್ನ ನಾವು ಲೈಸೆನ್ಸ್ ರದ್ದು ಮಾಡಿದ್ವು. ಈ ಥರ ಅನಧಿಕೃತವಾಗಿ ಮಾರಾಟ ಮಾಡ್ತಾಯಿದ್ರು.
ಈಗ the task force will look into all these things.
ಅದರ ಟಾಸ್ಕ್ force ಅದು ನೋಡ್ತದೆ.
ಈ ಶಾಲಾ
ಅಲ್ಲಿ ಅದಕ್ಕೆ ಹೆಲ್ತ್ ಮಿನಿಸ್ಟ್ರು ಇರ್ತಾರೆ, ಹೆಲ್ತ್ ಸೆಕ್ರೆಟರಿನೂ ಇರ್ತಾರೆ. ಇವೆಲ್ಲ ಮಾರಾಟ ಮಾಡ್ತಾರಲ್ಲ, ಅವ್ರ ಮೇಲೆ ಏನೇನು ಕ್ರಮ ತಗೋಬೇಕು ಅನ್ನೋದೆಲ್ಲ.
ಕಾಲೇಜಿನ ಮುಖ್ಯಸ್ಥರಿಗೆ ಒಂದು ಸೂಚನೆ ಕೊಡ್ಬೋದು ಸರ್, ಇದ್ರ ಬಗ್ಗೆ ಒಂದು ಅಲ್ಲಿ ಎಚ್ಚರಿಕೆ, ಜಾಗೃತಿ ಮೂಡಿಸಿ ಅಂತಂತೇಳಿ ಎಲ್ಲ ಕಾಲೇಜು ಮುಖ್ಯಸ್ಥರುಗಳಿಗೆ.
ಯಾರು ಯಾರಿಗೆ
ಅದೇ Awareness ಅಂತ ಹೇಳಿದ್ರಲ್ಲ
That is all be done.
ಅದಕ್ಕೆ ಅವೇರ್ನೆಸ್ ಮಾಡ್ತಾ
ಸಾಹೇಬ್ರು.
Awareness
ಇದೀವಲ್ಲ,
ಅಲ್ಲ, ಕಾಲೇಜ್ ಅವ್ರನ್ನ ಇನ್ವಾಲ್ವ್ ಮಾಡ್ಕೊಂಡಿದ್ರೆ ಚೆನ್ನಾಗಿರೋದು.
ಎಜುಕೇಷನ್ ಡಿಪಾರ್ಟ್ಮೆಂಟೇ ಇನ್ವಾಲ್ವ್ ಮಾಡಿದ್ದು.
ಎಜುಕೇಷನ್ ಡಿಪಾರ್ಟ್ಮೆಂಟೇ ಇರ್ತದಲ್ಲಪ್ಪ.
ಹೈಯರ್ ಎಜುಕೇಷನ್ನು, ಲೋವರ್ ಎಜುಕೇಷನ್ ಎಲ್ಲ.
ಇಲ್ಲ,
ಎರಡು ಮಾಡ್ಕೊಂಬಂದಿದ್ದಾರೆ.
ನಿನ್ನ ಸಲಹೆ ಸರಿಯಾಗಿದೆ, ಬಟ್ ದೊಡ್ಡ ಈ ಕಮಿಟಿ ಮಾಡ್ಕೊಂಡು ಕೂತ್ಕೊಳ್ಳೋಕ್ಕಾಗಲ್ಲ, ಏನೂ ಆಗೋದಿಲ್ಲ ಅದರಿಂದ. ಅದಕ್ಕೆ ಉನ್ನತ ಶಿಕ್ಷಣ ಇಲಾಖೆ ಇರ್ತಾರೆ, ಉನ್ನತ ಇಲಾಖೆ ಸೆಕ್ರೆಟ್ರಿ ಇರ್ತಾರೆ, ಪ್ರಿನ್ಸಿಪಲ್ಸ್ ಅವರ ಮಿನಿಸ್ಟ್ರಿ ಇರ್ತಾರೆ, ಪ್ರೈಮರಿ ಎಜುಕೇಷನ್ ಮಿನಿಸ್ಟ್ರಿ ಇರ್ತಾರೆ, ಸೆಕ್ರೆಟ್ರಿ ಇರ್ತಾರೆ.
ಪ್ರಾಥಮಿಕ ಶಿಕ್ಷಣ ಎರಡೂ.
ಅವ್ರದ್ದೆಲ್ಲ ಅವರ ಅದಕ್ಕೆಲ್ಲ ಮಾಡ್ತಕ್ಕಂಥ ಕೆಲಸ ಮಾಡ್ತೀವಿ. ಸೊ ಇದ್ರ ಬಗ್ಗೆ ಏನಾದ್ರು ಪ್ರಶ್ನೆ ಕೇಳಾಗಿದ್ದರೆ ಕೇಳಿ,
ಸರ್, ಫಸ್ಟ್ ಆಫ್ ಆಲ್ ಈ ರೀತಿ ಒಂದು ಟಾಸ್ಕ್ ಫೋರ್ಸ್ನ,
ಅಥವಾ ನೀವೇನಾದ್ರು ಸಲಹೆ ಕೊಡೋಗಿದ್ರೆ ಕೊಡಿ.
ಸರ್, ಫಸ್ಟ್ ಆಫ್ ಆಲ್ ಈ ರೀತಿ ಒಂದು ಟಾಸ್ಕ್ ಫೋರ್ಸ್ ಮಾಡೋದಕ್ಕೆ ನೀವು ಚಿಂತನೆ ಮಾಡಿದ್ದೆ ಅದು ಪ್ರಶಂಸನಾರ್ಹ.
ಲಾಸ್ಟ್ ಜನವರಿ ತಾವು ಮೀಟಿಂಗ್ ಮಾಡಿದ್ರಿ ಸರ್.
ಇನ್ನೊಂದೇನೆಂದ್ರೆ, ನಿಮ್ಮ ಪೊಲೀಸ್ನವರಿಗೆ ಸರ್ ಇದ್ರ ಬಗ್ಗೆ ಸಂಪೂರ್ಣವಾದ ಮಾಹಿತಿ ಇದೆ. ಆದರೆ ಅವರಿಗೆ ಕೆಲವು ಕಂಟ್ರೋಲ್ಗಳಾಗ್ತದೆ, ಕೆಲವು ಈ ಪೆಡ್ಲರ್ಸ್ಗಳಿಂದ ಕಂಟ್ರೋಲ್ಗಳು, ಆಮೇಲೆ ಪ್ರೆಷರು, ಅದು ಈ ಥರದ್ದೆಲ್ಲ ಇದೆ. ನೀವು ಅವ್ರಿಗೆ ಫ್ರೀ ಹ್ಯಾಂಡ್ ಕೊಟ್ಬಿಟ್ರೆ ಪೊಲೀಸ್ನವ್ರು ಪ್ರತಿಯೊಂದನ್ನು ಕಂಟ್ರೋಲ್ ಮಾಡ್ತಾರೆ.
ಈಗಾಗಲೇ ಫ್ರೀ ಹ್ಯಾಂಡ್ಸ್ ಕೊಟ್ಟಿದ್ದೀವಿ, ಅದಕ್ಕೋಸ್ಕರನೇ ಯಾರು ಅಕೌಂಟಬಿಲಿಟಿ ಫಿಕ್ಸ್ ಮಾಡ್ತಾಯಿದ್ದೀವಿ. ಫ್ರೀ ಹ್ಯಾಂಡು ಕೊಟ್ಟಿದ್ದೀವಿ, ಅಕೌಂಟಬಿಲಿಟಿನೂ ಫಿಕ್ಸ್ ಮಾಡ್ತೀವಿ.
ಅಲ್ಲ, ಆ ಜವಾಬ್ದಾರಿ ಅಂದರೆ ಹೆಂಗೆ ಅಂತ, ಒಂದು ವೇಳೆ ಸರ್ಕಾರದ ಈ ಸೂಚನೆಗೂ ಸರಿಯಾಗಿ ನಡ್ಕೊಳ್ಳಿಲ್ಲ ಅಂದರೆ ಅವ್ರ ಮೇಲೆ ಏನು ಆ್ಯಕ್ಷನ್ನು,
ನಿರ್ದಾಕ್ಷಿಣ್ಯ ಕ್ರಮ.
ಕ್ರಮ ಏನು ಅಂತ ಪೊಲೀಸರು?
ಏನೇನು ಶಿಸ್ತಿನ ಕ್ರಮ ತಗೊಳ್ಳಿಕ್ಕೆ ಅವಕಾಶ ಇದೆ, ಆ ಎಲ್ಲ ಅವಕಾಶಗಳು ತಗೋತೀವಿ.
ಈ
ಸಸ್ಪೆಂಡ್ ಮಾಡೋದ್ರಿಂದ ಹಿಡಿದು ಡಿಸ್ಮಿಸ್ ಮಾಡೋದ್ರಿಂದ ಹಿಡಿದು ಎಲ್ಲ ಕ್ರಮಗಳನ್ನು ತಗೋತೀವಿ.
ಸರ್, ಹಿಂದೆ ಬಿಜೆಪಿ ಸರ್ಕಾರ ಇದ್ದಾಗ ಇದು ಡ್ರಗ್ ಸಂಬಂಧಪಟ್ಟಂತೆ ಒಂದು ದೊಡ್ಡ ಕ್ಯಾಂಪೇನ್ ಶುರುವಾಯಿತು.
ಜೈಲ್ಗಳಲ್ಲಿ ಆಮೇಲೆ ಸ್ಕೂಲ್ ಪ್ರಿಮೈಸಸ್ ಅಲ್ಲಿ.
ಇಡೀ ರಾಜ್ಯಾದ್ಯಂತ ಎಲ್ಲ ಕಡೆ ದೊಡ್ಡ ಸಿಕ್ಕಾಪಟ್ಟೆ ಪೊಲೀಸ್ ಆದ್ಮೇಲೆ ಆಕ್ಟಿವ್ ಆದರು, ಬೇರೆ ಬೇರೆ ಪ್ರಕರಣಗಳಾಯಿತು. ಅದರ ಪ್ರಕರಣ ಅಲ್ಲಿಗೆ ಸತ್ತೋಯ್ತು. ಆ ಸಂದರ್ಭದಲ್ಲಾಗಿದ್ರೆ ಇಡೀ ಪ್ರಕರಣ ಅದು ಬುಡ ಸಮೇತ ಕಿತ್ತಾಕ್ಲಿಕ್ಕೆ ಅವಕಾಶ ಇತ್ತು. ಏನು ಫಿಲ್ಮ್ ಸ್ಟಾರ್ಗಳು ಬೇರೆ ಬೇರೆ ಎಲ್ಲರೂ ಇನ್ವಾಲ್ವ್ ಮಾಡಿತ್ತು ಅಂತ ಹೇಳ್ಬಿಟ್ಟು ಇಡೀ ರಾಜ್ಯ ಅಂತ ಕ್ಯಾಂಪೇನ್ ಆಯಿತು. ಅದಾದ ನಂತರ ಆದಮೇಲೆ ಅದು ಆ್ಯಕ್ಷನ್ ಇನಿಷಿಯೇಟ್ ಆಗಲಿಲ್ಲ. ಫರ್ದರ್ ಏನಾಯಿತು ಅಂತ ಗೊತ್ತಾಗಲಿಲ್ಲ ಸರ್.
ಅದಕ್ಕೆ ಈಗ ಕ್ರಮಗಳನ್ನೆಲ್ಲ ತಗೋತಾ ಇರೋದು. ನಿಜ ಮಾಡಬೇಕಾ? ಅವತ್ತು 2023 ಮಾರ್ಚ್ನಲ್ಲಿ ಅವರು ಕ್ರಮಗಳು ತಗೊಂಡಿದ್ದರು, ಆ ಕ್ರಮಗಳು ಮುಂದುವರಿಯಲಿಲ್ಲ. ಅದಕ್ಕೆ ಈಗ ನಾವು state level committee, district level ಕಮಿಟಿಗಳೆಲ್ಲ ಇದ್ದರೂ ಕೂಡ ಇದು ಹೆಚ್ಚಾಗುತ್ತಲೇ ಇದೆ. ಅವ್ರ ಕಾಲದಲ್ಲಿ ನಿಲ್ಲಿಸ್ಬಿಟ್ಟಿದ್ರು ಅಂತಲ್ಲ,
ಅಲ್ಲ, ಪೊಲಿಟಿಕಲ್ ಪ್ರೆಷರ್ ಕಾರಣಕ್ಕೋಸ್ಕರ ಆ ಟೈಮಲ್ಲಿ ಸ್ಟಾಪ್ ಆಗಿತ್ತು ಅಂತ ಒಂದು ಆರೋಪಣ ಇತ್ತು ಸರ್.
ಇಲ್ಲ ಇಲ್ಲ, ನಾವು ನಿಲ್ಲಿಸೇ ಇಲ್ಲ, ಅದನ್ನು ಮಾಡುತ್ತಲೇ ಇದ್ದೀವಿ. ಬಟ್ ಆದರೂ ಈಗ ಏನಾಗುತ್ತೆ, ನಾವು ಚಾಪೆ ಕೆಳಗಡೆ ನುಗ್ಗಿದ್ರೆ ಅವರು ರಂಗೋಲಿ ಕೆಳಗಡೆನೆ ನುಗ್ಗಕ್ಕೆ ಶುರು ಮಾಡ್ತಾರೆ. ಈಗ ಈ ಥರದ ಇದ್ದಾವಲ್ಲ, ಇವೆಲ್ಲ ಪತ್ತೆ ಹಚ್ಚಿ ಈಗ ಅದಕ್ಕೆ ಕಾನೂನುಗಳನ್ನು ಸ್ಟ್ರೆಂಥನ್ ಮಾಡ್ತಕ್ಕಂಥದ್ದು, ಟಾಸ್ಕ್ ಫೋರ್ಸ್ ಮಾಡ್ತಕ್ಕಂಥದ್ದು ಅಧಿಕಾರಿಗಳ ಮಟ್ಟದಲ್ಲಿ ಇತ್ತು.
ಸರ್, ಈಗ ಈ ಡ್ರಗ್ಗಲ್ಲಿ
ಈಗ ಮಿನಿಸ್ಟರ್ ಲೆವೆಲ್ನಲ್ಲೇ ಟಾಸ್ಕ್ ಫೋರ್ಸ್ ಮಾಡ್ತಾಯಿದ್ದೀವಿ, ಮಿನಿಸ್ಟರ್ ಅಧ್ಯಕ್ಷತೆಯಲ್ಲಿ ಟಾಸ್ಕ್ ಫೋರ್ಸ್ ಮಾಡ್ತಾಯಿದ್ದೀವಿ.
ಸರ್, ಈಗ
ಸೊ ಒಟ್ಟಾರೆಯಾಗಿ ಇದು ನಾನು ಇಲ್ಲ ಅಂತ ಹೇಳಕ್ಕೆ ಹೋಗೋದಿಲ್ಲ, ಇದೆ. ಅದಕ್ಕೋಸ್ಕರನೇ ಕಂಟ್ರೋಲ್ ಮಾಡಬೇಕು, ಅದಕ್ಕೋಸ್ಕರನೇ ಎರಾಡಿಕೇಟ್ ಮಾಡಲಿಕ್ಕೆ ಪ್ರಯತ್ನ ಮಾಡಬೇಕು.
ಸಿಎಂ ಸರ್, ಈಗ ಈ ಫಾರಿನರ್ಸ್ ಇನ್ವಾಲ್ವ್ಮೆಂಟ್ ಎಷ್ಟರ ಮಟ್ಟಿಗಿದೆ ಸರ್? ಈ ಫಾರಿನರ್ಸು ಡ್ರಗ್ ಅದರಲ್ಲಿ ಇನ್ವಾಲ್ವ್ಮೆಂಟ್ ಎಷ್ಟರ ಮಟ್ಟಿಗಿದೆ?
ಅದಕ್ಕೆ ಈಗಪ್ಪ ಡ್ರಗ್ಸು ಇವೆಲ್ಲ ಇದ್ದಾವೆ, ಫಾರಿನರ್ಸು ನೋಡಿ, ಇಂಡಿಯಾದವರೇ ಜಾಸ್ತಿ ಇರೋದು, ಇಂಡಿಯನ್ಸೇ.
ಅರೆಸ್ಟ್ ಏನಾದರೂ ಆಗಿದೆಯಾ?
ನಿಮಗೆ ನೋಡಿ ಹೇಳ್ತೀನಿ ಅಂತಂದರೆ 2021ರಲ್ಲಿ 7,571 ಜನ ಇಂಡಿಯನ್ಸು, 190 ಜನ ಫಾರಿನರ್ಸು.
ಅದೇ ಲೆಫ್ಟ್ ಯಾರ ಮೇಲೆ ಕೇಸ್ ದಾಖಲಾಗಿದೆ?
ಅರೆಸ್ಟ್ ಆಗಿರೋರು,
ಅವ್ರ ಮೇಲೆ ಕೇಸ್ ಹಾಕಿರೋದು, ದಾಖಲಾಗಿರೋದು,
ಕೇಸ್ ದಾಖಲಾಗಿದೆ.
arrested sir.
Numbers ಹೇಳಿ ಸರ್ ಇನ್ನೊಂದು.
Arrested.
arrested,
Details of arrested. Accused.
details of accused arrested. 2022ರಲ್ಲಿ 7,737 ಜನ ಇಂಡಿಯನ್ಸು, 123 ಜನ ಫಾರಿನರ್ಸು. 2023ರಲ್ಲಿ 8,016 ಜನ ಇಂಡಿಯನ್ಸು, 105 ಜನ ಫಾರಿನರ್ಸು. 2024ರಲ್ಲಿ ಅಂದರೆ ಮಾರ್ಚ್ವರೆಗೆ ಮಾತ್ರ ಇದು ಅಂಕಿಅಂಶಗಳಿರೋದು, 1,021 ಜನ ಇಂಡಿಯನ್ಸು, 21 ಜನ
Foreigners.
Foreigners, ಮಾರ್ಚ್ವರೆಗೆ ಮಾತ್ರ ಇರೋದು. ಸೊ ಅದಕ್ಕಿಂತ ಮುಂದೆ ಫಿಗರ್ಸ್ ಇದು ಅಂಕಿಅಂಶಗಳಿಲ್ಲ. ಸೊ ಇಂಡಿಯನ್ಸೇ ಜಾಸ್ತಿ ಇದ್ದಾರೆ.
ಎಲ್ಲಿಂದ ಜಾಸ್ತಿ ಬರ್ತಾ ಇದೆ? ಎಲ್ಲಿಂದ ಬರ್ತಾ ಇದೆ?
ಅದೀಗಪ್ಪ ಎಲ್ಲಿಂದ ಬರ್ತದೆ, ಪೆಡ್ಲರ್ಸ್ ಯಾರು, ಅನೇಕ ಈಗ ಹರಿಯಾಣದಿಂದ ಬರ್ತದೆ,
ಅಲ್ಲ, ಇದುವರೆಗಿನ ಪೊಲೀಸ್
Orissa,
ಉತ್ತರ ಪ್ರದೇಶದಿಂದ ಬರ್ತದೆ,
Andhra ಪ್ರದೇಶದಿಂದ AP.
Andhra Orissa.
Major Orissa,
ಅದೇ ಒರಿಸ್ಸಾದಿಂದ ಬರ್ತದೆ, Andhra ಪ್ರದೇಶದಿಂದ ಬರ್ತದೆ.
Andhra Pradesh.
ಈ ಎಲ್ಲ ಹೆಚ್ಚಾಗಿ ಒರಿಸ್ಸಾ, ಆಂಧ್ರ ಈ ಕಡೆಗಳಲ್ಲಿ, ಉತ್ತರ ಪ್ರದೇಶದಲ್ಲಿ ಇವೆಲ್ಲ ಈಗ ಕಡೆ ಬರ್ತದೆ. ಸೊ ಇದನ್ನು ನಿಲ್ಲಿಸಬೇಕು. ಯುವ ಸಮೂಹ ಹಾಳಾಗ್ತಾ ಇದೆ, ಇದು ಒಂದು ಸಮಾಜಕ್ಕೆ ಕಂಟಕ. ಇದನ್ನು ಮೊದಲು ಕಡಿಮೆ ಮಾಡಬೇಕು, ಆಮೇಲೆ ಸಂಪೂರ್ಣ ನಿಲ್ಲಿಸಬೇಕು. ಇದು ಮಾಡಲಿಕ್ಕೆ ಎಲ್ಲ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತೀವಿ ನಾವು. ಇದ್ರ ಬಗ್ಗೆ ಯಾರೂ ಕೂಡ ಸಂಶಯ ಇಟ್ಕೋಬೇಕಾದಂಥ ಅಗತ್ಯ ಇಲ್ಲ. ಸೊ ನಾನು ಅನೇಕ ಸಾರಿ ಪೊಲೀಸ್ನವರ ಮೀಟಿಂಗ್ಗಳಲ್ಲಿ ಹೇಳಿದ್ದೀನಿ, ಪರಮೇಶ್ವರ್ ಅವರು ಕೂಡ ಹೇಳಿದ್ದಾರೆ, ಹಿಂದೇನೂ ಹೇಳಿದ್ದಾರೆ, ಈಗಲೂ ಹೇಳಿದ್ದೀವಿ. ಬಟ್ ಆದರೂ ಕೂಡ ಅದು ಇನ್ನೂ ಹೆಚ್ಚಾಗುತ್ತಲೇ ಇದೆ ಅಂತಕ್ಕಂಥದ್ದು ಭಾಳ ಕಳವಳಕಾರಿಯಾದಂಥ ವಿಚಾರ. ಇದು ಒಂದು ಸಾಮಾಜಿಕ ರೋಗ ಆದ್ರಿಂದ, ಪಿಡುಗಾದ್ರಿಂದ ಇದನ್ನು ಕಡಿಮೆ ಮಾಡ್ತಕ್ಕಂಥ ಪ್ರಯತ್ನವನ್ನು ಮಾಡ್ತಾ ಇದೆ. ಸೊ ಇನ್ನೊಂದು ಎರಡನೇ ವಿಚಾರ ಹೇಳ, ಇವ್ರಿಗೆ ಹಿನ್ನಡೆ ಆಗಿದೆ ಇಲ್ವಾ?
ಆಗಿದೆ, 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 ಆಗಿದೆ.
ಅವ್ರು ಗೌರ್ಮೆಂಟ್ ಫಾರ್ಮ್ ಮಾಡಿದಾರಲ್ಲ ಸರ್,
ಅದೇನು ಅದನ್ನು ಒಪ್ಕೊಳ್ಳಿ ಅಷ್ಟೇ.
ಗೌರ್ಮೆಂಟ್ ಫಾರ್ಮ್ ಮಾಡಿದಾರಲ್ಲ ಸರ್, ಅವರು ಗೌರ್ಮೆಂಟ್ ಫಾರ್ಮ್ ಮಾಡಿದ್ದಾರೆ
ಗೌರ್ಮೆಂಟ್ ಫಾರ್ಮ್ ಮಾಡಿಲ್ಲ, ಮಾಡಕ್ಕೆ ನಮ್ಮದು 100 ತಲುಪಿದ್ದೀವಿ ನಾವು ಅಲ್ವಾ? ಇನ್ನು ಸ್ವಲ್ಪ ದಿನಗಳಲ್ಲೇ ಸರ್ಕಾರ ಮಾಡ್ತೀವಿ ನಾವು. ಅವರು 5 ವರ್ಷ ಪೂರೈಸಲ್ಲ ರಾಹುಲ್ ಗಾಂಧಿ, I mean Narendra ಮೋದಿಯವರು.
ಭವಿಷ್ಯ ಇಲ್ಲ ಅಂತ ಹೇಳ್ತೀರಾ ಸರ್? ಭವಿಷ್ಯ ಇಲ್ಲ ಅಂತ.
ಭವಿಷ್ಯದಲ್ಲಿ ನಂಬಿಕೆ ಇಲ್ಲ ನನಗೆ, ಆದರೂ ಕೂಡ ಹೇಳ್ತಾ ಇದ್ದೀನಿ, ರಾಜಕೀಯ ಬೆಳವಣಿಗೆಗಳ ಆಧಾರದ ಮೇಲೆ ಹೇಳ್ತಾ ಇರೋದು ಇದನ್ನು.
ಸರ್. ನಿಮ್ಮಲ್ಲಿ ಕರ್ನಾಟಕದಲ್ಲಿ ಯತ್ನಾಳ್ ಅವರು, CT Ravi ಅವರು ಸಾಕಷ್ಟು ಜನ ಸಾಕಷ್ಟು ಸ್ಟೇಟ್ಮೆಂಟ್ಗಳು ಮಾಡಿದ್ರು ರಾಹುಲ್ ಗಾಂಧಿ ಅವರ ವಿದೇಶಿ ಪ್ರವಾಸದ ಸ್ಪೀಚ್ಗಳ ಮೇಲೆ. ಇಲ್ಲಿವರೆಗೂ ನಿಮ್ಮಲ್ಲಿ ಏನು ಸರ್ಕಾರ ಯಾವುದೋ ಕೇಸ್
ಏನಂತ ಸ್ಪೀಚ್ ಮಾಡಿದ್ದಾರೆ
ಸಾಕಷ್ಟು ಯತ್ನಾಳ್ ಅವರು ಥ್ರೆಟ್ ಕೊಟ್ಟರು, ಅವರ ಕುಟುಂಬದ ಬಗ್ಗೆ ಮಾತಾಡಿದ್ರು.
ಯತ್ನಾಳ್ ಅವರು BJPಯವರು ಇಟ್ಕೊಂಡಿರೋದು ಅವನ್ನೆಲ್ಲ ಇಷ್ಟೆಲ್ಲ ಇಂಡಿಸಿಪ್ಲಿನ್ ಮಾಡಿದ್ರು ಕೂಡ ಯಾಕೆ ಅವ್ರ ಮೇಲೆ ಏನು ಕ್ರಮ ತಗೊಳ್ಳದೆ ಇಟ್ಕೊಂಡಿದ್ದಾರೆ ಅಂತಂದರೆ ಅವ್ರನ್ನ ಬೊಗಳಿಸೋಕ್ಕೆ ಇಟ್ಕೊಂಡಿರೋದು ನಮಗೆ, ಗೊತ್ತಾಯ್ತಾ? ನಮ್ಮ ಮೇಲೆ ಅವ್ರ ಆರೋಪಗಳನ್ನು ಮಾಡ್ಸೋಕ್ಕೆ, ಸುಳ್ಳು ಆರೋಪಗಳನ್ನು ಮಾಡ್ಸೋಕ್ಕೆ ಇಟ್ಕೊಂಡಿರೋದು. ಇವತ್ತಿನವ್ರಿಗೆ ಏನಾದ್ರು ಕ್ರಮ ತಗೊಂಡಿದ್ದಾರೆ? ಚೀಫ್ ಮಿನಿಸ್ಟರ್ ಇರುವಾಗಲೇ ಯಡಿಯೂರಪ್ಪನ ಮೇಲೆ 20,000 ಕೋಟಿ ರೂಪಾಯಿ ಹೊಡೆದ್ಬಿಟ್ಟಿದ್ದಾರೆ ಯಡಿಯೂರಪ್ಪನ ಮನೆಯಲ್ಲೇ ಅಂತವನು ವಿಜಯೇಂದ್ರ ಅಂತ ಹೇಳಿದ್ರು. ತಗೊಂಡ್ರ? ಹಾಂ, ತಗೊಳ್ಳಿಲ್ಲ. ಅವನು ಯಾವನೋ ಒಬ್ಬ ಉತ್ತರ ಕನ್ನಡ MP ಆಗಿದ್ನಲ್ಲ, ಅವರು ಮಂತ್ರಿ ಆಗಿದ್ದ, ಯಾರವರು?
ಹೆಗ್ಡೆ, ಅನಂತ್ ಕುಮಾರ್ ಹೆಗ್ಡೆ.
ಅನಂತ್ ಕುಮಾರ್ ಹೆಗ್ಡೆ ಅವರು ಸ್ಟೇಟ್ಮೆಂಟ್ ಕೊಟ್ಟರು, ನಾವು ಅಧಿಕಾರಕ್ಕೆ ಬಂದಿರೋದೇ ಸಂವಿಧಾನ ಬದಲಾವಣೆ ಮಾಡಲಿಕ್ಕೆ. ಮಾಡಿದ್ರ? ಕ್ರಮ ತಗೊಂಡ್ರ ಅವ್ರ ಮೇಲೆ?
ಸರ್, ಟಿಕೆಟ್ ಕೊಟ್ಟಿಲ್ಲ ಅಂತ ಹೇಳ್ತಾರೆ ಪಾರ್ಲಿಮೆಂಟ್ ಎಲೆಕ್ಷನ್. ಆ್ಯಕ್ಷನ್ ತೊಗೊಂಡ್ವಿ, ಪಾರ್ಲಿಮೆಂಟ್ ಎಲೆಕ್ಷನ್ ಟಿಕೆಟ್ ಕೊಟ್ಟಿಲ್ಲ ಅಂತ ಹೇಳ್ತಾರೆ.
ಅದು ಹೇಳಿದ ಮೇಲೂ ಮಂತ್ರಿಯಾಗಿದ್ದಾಗ ತಗೊಂಡ್ರೇನ್ರಿ? ಟಿಕೆಟ್ ಕೊಡದೇ ಇರೋದು ಸೋಲ್ತಾರೆ ಅಂತ ಕೊಡಲಿಲ್ಲ ಅಷ್ಟೆ.
Sir, you made a very significant statement that this government will not complete 5 years, central government. Can you please elaborate a little on that, sir?
See, looking at the developments, political development taking place in the government, see, with the support of the JDU and Chandrababu Naidu, is surviving ಅಲ್ವಾ? ಅವ್ರು ಯಾವತ್ತಾರು ವಾಪಸ್ ತಗೊಬಿಡ್ಬೋದು ಬೆಂಬಲನ. ಆಗೇನಾಗುತ್ತೆ?
ಮುಂದೆ ನೀವು ಅಧಿಕಾರ ಮಾಡ್ತೀರಾ ಸರ್ ಹಾಗಾದ್ರೆ?
ಮುಗಿಸ್ಲಿ
Making a statement.
ಅಲ್ಲ, ನೀವು ಎಲಬರೇಟ್ ಆಗಿ ಹೇಳಿ ಸರ್.
ಅದಕ್ಕೆ ನಾನು ಸುಮ್ಮನೆ ಪೊಲಿಟಿಕಲ್ ಡೆವಲಪ್ಮೆಂಟ್ಸ್ ಅಂತ ಹೇಳಿದ್ದೀನಿ.
ಹೇಳ್ತಾರೆ.
ರಾಜಕೀಯ ಬೆಳವಣಿಗೆಗಳ ಆಧಾರದ ಮೇಲೆ ಹೇಳ್ತಾ ಇದ್ದೀನಿ ಹೊರತು ಆಗ್ಬೋದು, ಆಗದೇ ಇರ್ಬೋದು ಅಂತ ಆಯ್ತಾ? ನಮಗಿರ್ತಕ್ಕಂಥ ಇನ್ಫಾರ್ಮೇಷನ್ ಪ್ರಕಾರ ರಾಜಕೀಯ ಬೆಳವಣಿಗೆಗಳ ಆಧಾರದ ಮೇಲೆ ಈ ಸರ್ಕಾರ ಪೂರ್ಣಾವಧಿ ಮುಗಿಸ್ತದೆ ಅಂತ ನನಗನ್ಸಲ್ಲ. ಈಗ ನಮ್ಮ ಸರ್ಕಾರನೂ ನಾಳೆಗೆ ಬಿದ್ದೋಯ್ತದೆ, ನಾಳಿದ್ದೇ ಬಿದ್ದೋಯ್ತದೆ ಅಂತ. ನಾವು 136 ಜನ ಗೆದ್ದಿದ್ದೀವಿ, ಬಿದ್ದೋಯ್ತದೆ. ಸೊ ಇದಕ್ಕೆ ಇಂಪಾರ್ಟೆನ್ಸ್ ಕೊಡಬೇಡಿ. ರಾಹುಲ್ ಗಾಂಧಿ ಇದಕ್ಕೆ ಮಾತ್ರ ಇಂಪಾರ್ಟೆನ್ಸ್ ಕೊಡಿ.
ಅಲ್ಲ ಸರ್, ಇಷ್ಟು ತನಕ ಹೇಳ್ಬಿಟ್ಟು ಇಂಪಾರ್ಟೆನ್ಸ್ ಕಡಿಮೆ ಅಂತ ಹೇಳಿದೆ.
ರಾಹುಲ್ ಗಾಂಧಿ ಕೊಡಿ. ಅಲ್ಲ, 136ಕ್ಕೆ.
ಎಲ್ಲ ಇಂಪಾರ್ಟೆನ್ಸ್ ಕೊಡ್ಬೇಡಿ ಅಂತ ಹೇಳಿದ್ರೆ ಇಷ್ಟು ತನಕ ಹೇಳ್ಬಿಟ್ಟು ಇಂಪಾರ್ಟೆಂಟ್ ಅಂತ ಹೇಳ್ಬಿಟ್ಟು ಈಗ
ಏ ಅದಲ್ಲಪ್ಪ, ನೋ ನೋ ನೋ, ನಮ್ಮ ಸರ್ಕಾರ
ನೋ, ಇದಕ್ಕೆ ನಮ್ಮ
ನಮ್ಮ
ಬಿದ್ದೋಯ್ತದೆ,
ಕರ್ನಾಟಕ ರಾಜಕೀಯಕ್ಕೆ
ಸರ್ಕಾರ ಬೀಳೋದು, ಅದಕ್ಕೆಲ್ಲ ಇಂಪಾರ್ಟೆನ್ಸ್ ಕೊಡಬೇಡಿ ಅಂತ.
ನಮ್ಗೆ ಸರ್ಕಾರ ಬಿದ್ದೋಯ್ತದೆ ಅನ್ನೋದಕ್ಕೆ
ನಾನು ಹೇಳ್ತಾ ಇರೋದು, ನೀನು ಅರ್ಥ ಮಾಡ್ಕೊತಮ್ಮ. ನೀನು ಏನೋ ವಿಶೇಷ ಥರ ಕಟ್ಟಿಂಗ್ ಮಾಡಿಸ್ಕೊ ಬಂದಿದ್ದೀನಿ ನೀನು.
ವಿಶೇಷ ನ್ಯೂಸ್ ಕೊಡಬೇಡಿ.
ಇದಕ್ಕೆ ಕರ್ನಾಟಕ ಪಾಲಿಟಿಕ್ಸ್ಗೆ ಅಷ್ಟೊಂದು ಇಂಪಾರ್ಟೆಂಟ್. ರಾಹುಲ್ ಗಾಂಧಿ ಇದಕ್ಕೆ ಮಾತ್ರ ಕಾನ್ಸಂಟ್ರೇಟ್ ಮಾಡಬೇಕು ಅಂತ. ಸೊ ಇದಕ್ಕೋಸ್ಕರ
ಸರ್, ಈಗ ಮುನಿರತ್ನ ಪ್ರಕರಣ
ಯಾರು?
ಸಂಬಂಧಪಟ್ಟಂತೆ, ವಿಶೇಷ ತನಿಖಾ ದಳ ಮಾಡಿ ಅಥವಾ SIT ಮಾಡಿ ಅಂತ ಡಿಮ್ಯಾಂಡ್ ಇದೆ ಸರ್.
ಹಾಂ,
ಶಾಸಕರು,
ಯಾರು?
ಒಕ್ಕಲಿಗ ಶಾಸಕರು ತಮ್ಮ ಮನವಿ ಕೊಟ್ಟಿದ್ರು ಮೊನ್ನೆ.
ಹಾಂ,
ಈಗ ನಾಳೆ ಮತ್ತೆ ಸಭೆ ಮಾಡ್ತಾ ಇದ್ದಾರೆ. ಅದಕ್ಕೇನು ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್ ಮಾಡಿ ಅಂತ ಡಿಮ್ಯಾಂಡ್ ಇದೆ ಸರ್. ಅದು
ಗೊತ್ತಿಲ್ಲ, ಬಂದು ಭೇಟಿ ಆಗಿದ್ದರು, ನನ್ನನ್ನು ಭೇಟಿ ಮಾಡಿದರು
ಓಕೆ.
ಅವರೆಲ್ಲ. ಇನ್ನೊಂದು ಬಂದು ಭೇಟಿ ಮಾಡ್ತೀವಿ ಅಂತ ಹೇಳಿದರು. ಇನ್ನೊಂದು ಸಾರಿ ಬಂದು ಭೇಟಿ ಮಾಡ್ತೀವಿ.
ಡಿಮ್ಯಾಂಡ್ ಏನು ಮಾಡಿದ್ರು ಸರ್?
ಹಾಂ,
ತಮ್ಮ ಡಿಮ್ಯಾಂಡ್ ಏನು ಮಾಡಿದ್ರು ಸರ್?
ನೀವು ಗೌರ್ಮೆಂಟು ಈ ಥರ ಎಲ್ಲ ಒಕ್ಕಲಿಗರ ಮೇಲೆ, ಸೆಡ್ಯೂಲ್ ಕಾಸ್ಟ್ನ ಮೇಲೆ ಅನಗತ್ಯ ಸ್ಟೇಟ್ಮೆಂಟ್ಗಳು ಕೊಟ್ಟಿದ್ದಾರೆ, ಹೀನಾಯವಾಗಿ ಮಾತಾಡಿದ್ದಾರೆ, ಕೆಟ್ಟ ಭಾಷೆ, ಕೆಟ್ಟ ಪದಗಳನ್ನು ಬಳಸಿದ್ದಾರೆ ಹೆಣ್ಮಕ್ಳ ಮೇಲೆ. ಅಟ್ರಾಸಿಟಿ ಕೇಸ್ ಮಾಡಿ, ಅಟ್ರಾಸಿಟಿ ಕೇಸ್ನಲ್ಲಿ ಅದು ಅಟ್ರಾಕ್ಟ್ ಆಗಂಥ ಪದಗಳನ್ನು ಬಳಸಿದ್ದಾರೆ. ಸೊ ಅದಕ್ಕೆ ನೀವು ಸರ್ಕಾರ ಕಠಿಣವಾದಂಥ ಕ್ರಮ ತಗೋಬೇಕು ಅಂತ ಒತ್ತಾಯ ಮಾಡಿದ್ದಾರೆ.
ಸರ್,
ಹೇಳು.
ಮುನಿರತ್ನ ಪ್ರಕರಣದಲ್ಲಿ ಇಬ್ಬರು ವ್ಯಕ್ತಿಗಳ ನಡುವೆ ನಡೆದಿರುವಂತಹ ಸಂಭಾಷಣೆ, ಇದನ್ನ ಸಮುದಾಯಕ್ಕೆ ಹೆಂಗ್ ಕನ್ವರ್ಟ್ ಮಾಡ್ತಾ ಇದ್ದೀರಾ?
ಅಲ್ಲ, ನಿಮ್ಮ ಶಾಸಕರು ಬಂದು ಒಕ್ಕಲಿಗರನ್ನ ಅವಮಾನ ಮಾಡಬಾರ್ದು.
ಅದೇ ಅದಕ್ಕೆ FSL report FSL ಇದಕ್ಕೆ ಕಳಿಸಿದ್ದೀವಿ. ಅದು ಅವ್ರದ್ದೇನೋ ವಾಯ್ಸು ಇಲ್ಲವೋ ಅಂತ ತಿಳ್ಕೊಳ್ಳಿಕ್ಕೆ. ಅದರ ಮೇಲೆ will take serious action. ಈಗ ಇಬ್ಬರು ವ್ಯಕ್ತಿಗಳ ಮೇಲೆ ಮಾತಾಡಿದ್ರು ಅಷ್ಟೇ. ಈಗ ಚೆಲುವರಾಜ ಮೇಲೆ
ಚೆಲುವರಾಜ್. ಯಾವ್ದಾ?
ಎಕ್ಸ್ಟಾರ್ಷನ್ ಮಾತುಗಳನ್ನು ಆಡಿದ್ದಾರೆ ಅಲ್ವಾ? ಹಾಂ,
ಇವತ್ತು
ಆಮೇಲೆ ಇವನು ಮಾಜಿ ಕಾರ್ಪೊರೇಟ್ರು
Velu Naikar, Velu Naikar, Velu Naikar,
Munirathna judgment
Velu Naikar ಅಂತ,
Velu Naikar.
reserve ಬೇಲ್ದು.
Velu Naikar ಅವ್ರ ಮೇಲೆ ಮಾತಾಡಿದ್ದಾರೆ. ಸೊ ಅದ್ರ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಅವನು ಕಂಪ್ಲೇಂಟ್ ಕೊಟ್ಟಿದ್ದಾನೆ, ಚೆಲುವರಾಜು ಕಂಪ್ಲೇಂಟ್ ಕೊಟ್ಟಿದ್ದಾನೆ. ಅದ್ರ ಮೇಲೆ ಕಂಪ್ಲೇಂಟ್ ರಿಜಿಸ್ಟರ್ ಮಾಡ್ಕೊಂಡಿದ್ದಾರೆ. ಪೊಲೀಸ್ನವರು FIRನ್ನು ರಿಜಿಸ್ಟರ್ ಮಾಡ್ಕೊಂಡು ಅವರನ್ನು ಅರೆಸ್ಟ್ ದಸ್ತಗಿರಿ ಮಾಡಿದ್ದಾರೆ. ಕಾನೂನು ರೀತಿ ಮಾಡ್ತೀವಿ. ನಾವು ಯಾರು ದ್ವೇಷದ ರಾಜಕಾರಣ ಮಾಡಲ್ಲ.
ಸರ್, ಇದೇ ರೀತಿಯ ಪ್ರಕರಣ ಕಾಂಗ್ರೆಸ್ನ ಚೆನ್ನಾರೆಡ್ಡಿ ಮೇಲೆ ಪ್ರಕರಣ ದಾಖಲಾದಾಗ ಚೆನ್ನಾರೆಡ್ಡಿ ಮೇಲೆ
ಏನು ಚೆನ್ನಾರೆಡ್ಡಿ ಕೇಸ್ ಏನು ಹೇಳು, ಏನು ಚೆನ್ನಾರೆಡ್ಡಿ ಕೇಸ್ ಏನು ಹೇಳಪ್ಪ?
ಜಾತಿ ನಿಂದನೆ ಪ್ರಕರಣಗಳು ಅಲ್ಲಿ ಸರ್, ಪರಶುರಾಮ್ ಅವರು PSI Parashuram ಆತ್ಮಹತ್ಯೆ ಸಾವಿನ ಪ್ರಕರಣ ಸಂಬಂಧಪಟ್ಟಾಗೆ ಅಲ್ಲಲ್ಲ,
ಚೆನ್ನಾರೆಡ್ಡಿ ಕೇಸ್ ಏನು ರೀ? ಡೆತ್ ನೋಟ್ ಬರೆದಿದ್ದಾರೆ ಅವರು.
ಆತ್ಮಹತ್ಯೆ ಅಲ್ಲ.
PSI ಏನಾದ್ರು ಡೆತ್ ನೋಟ್ ಬರೆದಿದ್ದಾರೇನ್ರಿ?
ಸಾವಿನ ಪ್ರಕರಣ ಸಂಬಂಧಪಟ್ಟಾಗೆ ಅವರು ಈ ಸರ್ಕಾರ ಆಟಿಟ್ಯೂಡ್ ಈ ಸರಿ ಇಲ್ಲ ಅಂತ ಹೇಳಿ
ಅಲ್ಲ, ಯಾರು ಸತ್ರು ಅವರು ಡೆತ್ ನೋಟ್ ಬರೆದಿದ್ದಾರ?
ಸರ್. ಈಗ ಒಂದು ಈಗ ಅವ್ರಿಗೆ ಸರ್ಕಾರ ಈ ಮುನಿರತ್ನ ಪ್ರಕರಣ ನಡೆದುಕೊಂಡ ರೀತಿ ಗಮನಿಸ್ತಿದ್ದೇವೆ ಮತ್ತು ಚೆನ್ನಾರೆಡ್ಡಿ ಪ್ರಕರಣವನ್ನು ಕೂಡ ಗಮನಿಸಿದಾಗ ಸರ್ಕಾರ ಏಕಪಕ್ಷೀಯ ವರ್ತಿಸ್ತಾ ಇದೆ ಅನ್ನೋದು ಆರೋಪ.
ಈಗ ನೋಡು, ಡೋಂಟ್ ಕಂಪೇರ್ ಮುನಿರತ್ನ ಪ್ರಕರಣ ಚೆನ್ನಾರೆಡ್ಡಿ ಪ್ರಕರಣಕ್ಕೂ ಕಂಪೇರ್ ಮಾಡಬೇಡ. ಕಂಪೇರ್ ಮಾಡೋಂಥದ್ದಲ್ಲ. ಇದರಲ್ಲಿ ಅವರೇ ಮಾಡಿರ್ತಕ್ಕಂಥ ಆಡಿಯೋ ರೆಕಾರ್ಡಿಂಗ್ ಇದೆ. ಚೆನ್ನಾರೆಡ್ಡಿ ಎಲ್ಲರೂ ಮಾತಾಡಿರೋದು ಇದೆಯಾ? ಹಾಂ, ಚೆನ್ನಾರೆಡ್ಡಿಗೆ ಅವರು ಸತ್ತೋದವನ PSI ಯಾರೋ ಅವನ ಹೆಸರೇನು?
ಸರ್, ಇದು
ಈ ಪರಶುರಾಮ್ ಸರ್, ಪರಶುರಾಮ್
ಪರಶುರಾಮ್ ಪರಶುರಾಮ್ ಛಲವಾದಿ.
ಪರಶುರಾಮ್. ಅವನ ಹೆಂಡ್ತಿ ಹೇಳಿರೋದು, ಗೊತ್ತಾಯ್ತಾ?
ಲಿಖಿತವಾಗಿ ದೂರಿದ್ದಾರೆ ಸರ್ ಅವರು.
ಅವ್ರು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ ಅನ್ನೋದು ಕುಟುಂಬ ಆರೋಪ ಮಾಡಿದ್ರು
ಪರಶುರಾಮ್ ಹೇಳಿದನ? ಪರಶುರಾಮ್ ಹೇಳಿದನ?
ಸರ್. ಅವ್ರ ಕುಟುಂಬ ಆರೋಪ ಮಾಡಿದ್ರು, ಅವ್ರು ಡೆತ್ ಆಗಿಲ್ಲ
ಪರಶುರಾಮ್ ಹೇಳಿದಾನೇನ್ರಿ? ನಾ ಲಾಯರು.
ಅವ್ರ ಡೆತ್ ಆಗಿಲ್ಲ, ಅವ್ರ ಫ್ಯಾಮಿಲಿ ಆರೋಪ.
ಪರಶುರಾಮ ಹೇಳಿದಾನೇನ್ರಿ? ಎಲ್ಲರೂ ಪರಶುರಾಮ ಇವನು ಚೆನ್ನಾರೆಡ್ಡಿ ಮೇಲೆ ಆರೋಪ ಮಾಡಿದಾನ?
ಆರೋಪ.
ಅದರಿಂದ ಅದಕ್ಕೂ ಇದಕ್ಕೂ ಸಂಬಂಧ ಇಲ್ಲ.
ಸರ್, ಮುನಿರತ್ನ ಪ್ರಕರಣದ FSL report ಇನ್ನೂ ಬಂದಿಲ್ಲ, ಆದ್ರೂ ಅರೆಸ್ಟ್ ಮಾಡಿದ್ದಾರೆ ಅಂತ ಆರೋಪ ಸರ್ ಬಿಜೆಪಿ ಅವ್ರು ಹೇಳ್ತಿರೋದು. FSL FSL report ಕೇಳ್ತಾರೆ, ಇದ್ರಲ್ಲಿ ಯಾಕೆ ಆಗಿಲ್ಲ ನೀವು ಅಂತ.
ನೋಡಪ್ಪ, ಕೇಳಿಲ್ಲಿ, ಪೊಲೀಸ್ನವರು ಅವರ ವಿವೇಚನೆ ಮೇಲೆ ಮಾಡಿರ್ತಕ್ಕಂಥದ್ದು. ಕೋರ್ಟಿಗೆ ಪ್ರೊಡ್ಯೂಸ್ ಮಾಡಿದ್ದಾರೆ, ಮ್ಯಾಜಿಸ್ಟ್ರೇಟ್ ಮುಂದೆ ಪ್ರೊಡ್ಯೂಸ್ ಮಾಡಿದ್ದಾರೆ. ಮ್ಯಾಜಿಸ್ಟ್ರೇಟ್ ಅವ್ರನ್ನ 14 ದಿನ ಜುಡಿಷಿಯಲ್ ಕಸ್ಟಡಿಗೆ ಕಳಿಸಿದ್ದಾರೆ. ಅಂದರೆ ನಾನು ಮಾಡಿದ್ದೀನಾ, ನಮ್ಮ ಸರ್ಕಾರ ಮಾಡಿದ್ಯಾ?
ನಮ್ಮ ಗಮನಕ್ಕೆ ಬಂದಿರೋ ಸರ್ ವಿಷಯ ಅದು.
ಇಲ್ಲ, ನಮ್ಮ ಗಮನಕ್ಕೆ ಬಂದಿರೋದು ಬೇರೆ ವಿಚಾರ.
ಪೊಲೀಸ್ ಅಧಿಕಾರಿ ತಮ್ಮ ಗಮನಕ್ಕೆ ತರಲಿಲ್ವಾ?
ಬಟ್ ಪೊಲೀಸ್ನವರಿಗೆ ಕಾನೂನು ರೀತಿ ಮಾಡಿ ಅಂತ ಹೇಳಿದ್ರು.
Sir, yesterday in the cabinet meeting, you were discussing about amendment on Vishwavidyalaya Act, sir, where the government will take a decision on appointment of the Vice
No, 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 no.
ಯಾರು ಮಾತಾಡಿದ್ರು?
Chancellor of the two universities.
Who is saying all this?
ಏ, who said this?
Sir, yesterday in the cabinet meeting, you discussed, sir.
Who said this? Were you in the cabinet?
No, sir.
Then who told you?
In the meeting, sir. In the meeting, sir.
Who told you?
After briefing, sir, in the briefing.
ಯಾರು ಬ್ರೀಫ್ ಮಾಡ್ದದು?
H.K. Patil briefing.
ಇಲ್ಲ, ಅವ್ರನ್ನೇ ಕೇಳಿ ಹಾಗಾದ್ರೆ. You please ask him. ನನಗೆ ಗೊತ್ತು, ನಾನು ಕ್ಯಾಬಿನೆಟ್ ಬ್ರೀಫ್ ಮಾಡಿದದ್ದು, ಪ್ರೆಸ್ನವ್ರನ್ನ ಭೇಟಿ ಮಾಡಿದ್ದು ನಾನು ಹೇಳಿಲ್ಲ, ಅದು ಚರ್ಚೆನೂ ಆಗಿಲ್ಲ.
ಸರ್, ಅಜೆಂಡಾ ಇತ್ತು ಸರ್ ಆಕ್ಚುಲಿ ಅದು.
ಆ?
ನಿನ್ನೆ ಅಜೆಂಡಾ ಇತ್ತಲ್ಲ ಸರ್ ಅದು.
ಯಾವುದು?
ಯಾವ ಎಜೆಂಡಾ ಇತ್ತು?
ಎಲ್ಲಿದೆ ಅಜೆಂಡಾ?
ನೀವೇ ಎಜೆಂಡಾ ಮಾಡ್ತೀರಾ, ನೀವೇ ಹೇಳ್ತೀರಾ.
ನೀವೇ ಎಲ್ಲ ಸೃಷ್ಟಿ ಮಾಡಿ ಹೇಳ್ಬಿಡ್ತೀರಲ್ಲ ತೆಗೆ.
ಅಜೆಂಡಾದಲ್ಲಿ ಇತ್ತು.
ಅಜೆಂಡಾದಲ್ಲಿ ಏನಯ್ಯ ಇತ್ತು, ಏನಪ್ಪ ಇತ್ತು ನೋಡ ನೀನು. ನನಗೆ I want to know, ನನಗೆ ಗೊತ್ತಿಲ್ಲ.
ಸರ್, ರಾಹುಲ್ ಗಾಂಧಿ ಇಶ್ಯೂ ಒಂದು ಇಂಗ್ಲೀಷಲ್ಲಿ ಒಂಚೂರು ಸರ್, ಪ್ಲೀಸ್. ಇಂಗ್ಲೀಷಲ್ಲಿ ದಯವಿಟ್ಟು ಸರ್, ರಾಹುಲ್ ಗಾಂಧಿ issue.
No English, only Kannada. This is Karnataka.
Issue ದೊಡ್ಡದು sir.
This is Karnataka.
Issue ದೊಡ್ಡದು, ಒಂಚೂರು ಇಂಗ್ಲೀಷಲ್ಲಿ sir.
I hope that you know both Kannada and English. Please translate my Kannada statement into English.
Hindi ಬೇಡ sir.
Okay.
Karnataka ರಾಜ್ಯ.
Thank you, thank you. ಏಯ್ ಮಾಡಪ್ಪ, ನಿಧಾನವಾಗಿ ಮಾಡು.
ಇಂಗ್ಲೀಷಲ್ಲಿ ಒಂದು ನಿಮಿಷ.
ಏಯ್, ಇಲ್ಲ.
Traitors, sir.